ವಿದ್ಯಾಪರಾದೇವತ ವಿದ್ಯಾ ರಾಜಸು ಪೂಜ್ಯತೆ ನತು ಧನಂ ವಿದ್ಯಾ ವಿಹೀನ ಪಶು. ಈ ಪ್ರಪಂಚದೊಳಗ ನಿನ್ನನ್ನ ಕೈ ಹಿಡಿತಕ್ಕಂಥ ಒಂದು ಅಪರೂಪದ ಒಂದು ವಸ್ತು ಅಂತಂದ್ರ ನೀ ಗಳಿಸಿಕೊಂಡಿರ್ತಕ್ಕಂಥ ವಿದ್ಯೆ ತಮ್ಮ. ಆ ವಿದ್ಯೆಯನ್ನ ಗಳಿಸ್ಕೋ, ಆ ವಿದ್ಯೆ ನಿನ್ನ ಕೈ ಬಿಡುವುದಿಲ್ಲ. ಇವತ್ತು ನೋಡ್ರಿ, ಒಬ್ಬರು ಡಾಕ್ಟರ್ ಆಗ್ಯಾರ, ಇಂಜಿನಿಯರ್ ಆಗ್ಯಾರ, ವಕೀಲರಾಗ್ಯಾರ, ದೊಡ್ಡ ಒಂದು ಉದ್ಯೋಗಪತಿಯಾಗಿದಾರ, ಸಮಾಜದೊಳಗೆ ಒಂದು ಎತ್ತರದ ಸ್ಥಾನಕ್ಕೆ ಹೋಗ್ಯಾರ ಅಂತಂದ್ರ ಅವರಲ್ಲಿ ಇರ್ತಕ್ಕಂಥ ವಿದ್ಯೆ ತಂಗಿ, ವಿದ್ಯೆ. ಇವತ್ತಿನ ಕಾಲದೊಳಗ ಎಲ್ಲರೂ ನೀವು ವಿದ್ಯೆಯ ಮಹತ್ವವನ್ನು ತಿಳ್ಕೊಂಡಿರಿ. ಪ್ರತಿಯೊಬ್ಬರು ಕೂಡ ಮಕ್ಕಳಿಗೆ ಓದ್ಸಾಕತ್ತೀರಿ, ಓದ್ಸಾಕತ್ತೀರಿ, ಓದ್ಸಾಕತ್ತೀರಿ. ಎಷ್ಟರ ಮಟ್ಟಿಗೆ ಅಂತಂದ್ರ ಮಕ್ಕಳಿಗೆ ವಿದ್ಯೆ ಕಲಿಸ್ಬೇಕಂತ ತಿಳ್ಕೊಂಡ ನೀವೆಲ್ಲ ಸಿಟ್ಯಾಗ ಉಳ್ಕೊಳಕತ್ತೀರಿ, ಹೌದೇನಿಲ್ಲ? ಯಾಕ? ವಿದ್ಯೆ ಅನ್ನೋದು ಬಹಳ ಮಹತ್ವ ಅನ್ನೋ ಕಾರಣಕ್ಕಾಗಿ. ಅದಕ್ಕೆ ವಿದ್ಯೆ ಮತ್ತು ಕಲೆ. ಇಲ್ಲಿ ನೋಡ್ರಿ, ಇಲ್ಲಿ ನಮ್ಮ ಗವಾಯಿಗಳು ಅದಾರ, ತಬಲಾ ಬಾರ್ಸೋರು ನಮ್ಮ ಯಲ್ಲಪ್ಪ ಅದಾನ, ಆನಂದವಾಗಿ ಅವ್ರು ಹಾಡ್ತಾರ. ಆ ಕಲೆ, ಆ ಸಂಗೀತ ಕಲೆ ಅವರಿಗೆ ಒಲದು ಬಿಟ್ಟದ. ಆನಂದವಾಗಿ ನುಡಿಸ್ತಾನ, ಆ ಕಲೆ ಅವರಿಗೆ ಒಲದು ಬಿಟ್ಟದ. ಈ ಕಲೆ ಎಲ್ಲಿ ತನಕ ಇರ್ತದ? ಅವರ ಜೀವ ಇರೋ ತನಕ ಇರ್ತದ. ಅದಕ್ಕೆ ಬಂದರೆ ಹೋಗದವರು ಇಬ್ಬರು, ಯಾರು? ಒಂದು ವಿದ್ಯೆ, ಇನ್ನೊಂದು ಕಲೆ. ದಯಮಾಡಿಸಿದ್ರ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಓಂ ಶ್ರೀ ಗುರು ಬಸವಲಿಂಗ.
ನಮ್ಮ ವೀರಶೈವ ಮಠ ಆಗಿದ್ರೂ ಕೂಡ ಅಲ್ಲಿ ಫಕೀರ, ಫಕೀರ ನೋಡ್ರಿ, ಇಸ್ಲಾಂ ಧರ್ಮದ ಗುರುಗಳಿಗೆ ನಾವು ಫಕೀರರು, ನಾವು ಹೆಂಗ ಶರಣರು, ಸಂತರು, ಸತ್ಪುರುಷರು ಅಂತ ಕರಿತೀವಿ, ಹಾಗೆ ಆ ಒಂದು ಶ್ರೀಮಠದ ಪೂಜ್ಯರಿಗೆ, ಜಗದ್ಗುರುಗಳಿಗೆ ಮೊಟ್ಟ ಮೊದಲಿಗೆ ಫಕೀರ ಎಂಬತಕ್ಕಂಥ ವಿಶೇಷಣವಾಗಿರ್ತಕ್ಕಂಥ ಶಬ್ದವನ್ನ ಪ್ರಯೋಗ ಮಾಡಿ ಆ ಮಠದ ಪೂಜ್ಯರ ಹೆಸರನ್ನ ಕರಿತಕ್ಕಂಥ ಒಂದು ವಿಶೇಷ ಸಂಪ್ರದಾಯ. ಇಲ್ಲಿ ಹೇಗೆ ನಮ್ಮ ಒಂದು ಖೇಡ್ಗಿ ಮಠಕ್ಕೆ ಎಲ್ಲರೂ ನೀವು ಭಕ್ತಿ ಭಾವದಿಂದ ನಡ್ಕೊಳ್ತೀರಿ, ಹಂಗ ಶಿರಹಟ್ಟಿಯ ಜಗದ್ಗುರು ಮಠಕ್ಕೆ ನಾವೆಲ್ಲರೂ ಕೂಡ ಎಷ್ಟು ಭಕ್ತಿ ಭಾವದಿಂದ ನಡ್ಕೊಳ್ತೀವಿ, ಹಂಗ ಇಸ್ಲಾಂ ಧರ್ಮದವರು ಕೂಡ ಅಷ್ಟೇ ಭಕ್ತಿ ಭಾವದಿಂದ ನಡ್ಕೊಳ್ತಕ್ಕಂಥ ಒಂದು ಏಕೈಕ ಮತ್ತು ಶ್ರೇಷ್ಠ ಪೀಠ ಅದು ಯಾವುದಾದ್ರೂ ಕೂಡ ಇದ್ದಿದ್ದೇ ಆದರೆ ಅದು ಶಿರಹಟ್ಟಿಯ ಜಗದ್ಗುರುಗಳ ಒಂದು ಪೀಠ.
ಅಂಥ ಪೀಠದ ಜಗದ್ಗುರುಗಳು ಇವತ್ತು ದಯಮಾಡಿಸ್ಯಾರ ನೋಡ್ರಿ. ಎಂಥ ಸೌಭಾಗ್ಯ ನಿಮ್ದು. ಅವರ ಆಶೀರ್ವಚನ ಕೇಳೋದು ಅಂತಂದ್ರೆ ಅಷ್ಟೊಂದು ಆನಂದ. ವಾಣಿ ಐಸಾ ಬೋಲಿಯೇ ಜೋ ಮನವಾ ಶೀತಲ ಹೋಯ್, ಔರನ ಕೋ ಶೀತಲ ಕರೆ ಆಪಹೂ ಶೀತಲ ಹೋಯ್. ಅವ್ರ ಹಂಗ ಮಾತಾಡಕತ್ರಂತಂದ್ರೆ ತಂಪು ಬೆಳದಿಂಗಳ ಬೆಳದಿಂಗಳ ಚೆಲ್ಲದಂಗ ಆಗ್ತದ. ಅಷ್ಟು ಬೆಳಕ, ಅಷ್ಟು ಶಾಂತ, ಅಷ್ಟು ತಂಪ. ಆ ಪೂಜ್ಯರ ಆಶೀರ್ವಚನದಕ್ಕಿಂತ ಮುಂಚೆ ಇವತ್ತು ಒಂದಿಷ್ಟು ಬಸವ ಪುರಾಣವನ್ನು ನಾವೆಲ್ಲರೂ ಕೂಡ ನೋಡೋಣ. ಬಸವಣ್ಣವರು ಪೀಠಿಕದಲ್ಲಿ ಹೇಳಿದ ಹಾಗೆ ಈ ಜೀವ ಹೋಗೋದಕ್ಕಿಂತ ಮುಂಚೆನೆ ಇಲ್ಲಿ ತಿಳಿಸ್ತಾ ಇಲ್ಲಿ ಪುರಾಣ ವಿಷಯಕ್ಕೆ ಬರೋಣ. ಕಲ್ಯಾಣ, ಬಸವಣ್ಣನ ಕಲ್ಯಾಣ. ಈ ಭೂಲೋಕದಲ್ಲಿ ಅತ್ಯಂತವಾಗಿರ್ತಕ್ಕಂಥ ಪವಿತ್ರ ಕ್ಷೇತ್ರ ಅದು ಯಾವುದಾದರೂ ಕೂಡ ಇದ್ದಿದ್ದೇ ಆದರೆ ಅದು ಬಸವಣ್ಣನ ಕಲ್ಯಾಣ. ಬಡವನೇ ಆಗಲಿ ಶ್ರೀಮಂತನೇ ಆಗಲಿ ಪ್ರತಿಯೊಬ್ಬರೂ ಕೂಡ ಕಾಯಕ ಮಾಡೇ ಬದುಕಬೇಕು. ಕಾಯಕದೊಳಗ ಯಾವುದು ದೊಡ್ಡದು ಯಾವುದು ಸಣ್ಣದು ಎಂಬತಕ್ಕಂಥದ್ದು ಯಾವುದು ಕೂಡ ಇಲ್ಲ. ನಾವು ಮಾಡ್ತಕ್ಕಂಥ ಉದ್ಯೋಗ ಅದು ಸತ್ಯವಾಗಿ ಶುದ್ಧವಾಗಿ ಇದ್ದಿದ್ದೇ ಆದ್ರೆ ಅದಕ್ಕೆ ಕಾಯಕ ಅಂತ ಕರೀತಾರ. ಕಷ್ಟಪಟ್ಟು ದುಡಿಬೇಕು. ದುಡಿದು ಬಂದಿರತಕ್ಕಂಥ ಹಣದೊಳಗ ನಾನು, ನನ್ನ ಹೆಂಡತಿ, ನನ್ನ ಮಕ್ಕಳು ಅಷ್ಟೇ ಸುಖದಿಂದ ಇರಬಾರ್ದು, ನನ್ನ ಜೊತೆಗೆ ಈ ಸಮಾಜವೂ ಕೂಡ ಸುಖದಿಂದ ಇರಬೇಕು ಅನ್ನೋ ಕಾರಣಕ್ಕಾಗಿ ತಾನು ದುಡಿದಿರ್ತಕ್ಕಂಥ ಹಣವನ್ನ ಸಮಾಜ ರೂಪಿ ಜಂಗಮಕ್ಕೆ ದಾಸೋಹ ಮಾಡ್ತಕ್ಕಂಥದ್ದು ಏನದ ಅಲ್ಲ, ಸಮರ್ಪಣೆ ಮಾಡ್ತಕ್ಕಂಥದ್ದು ಏನದ ಅಲ್ಲ, ಅದಕ್ಕೆ ದಾಸೋಹ ಅಂತ ಕರೆದ್ರು ನಮ್ಮ ಶಿವಶರಣರು. ಯಾವುದೇ ರೀತಿಯ ಭೇದ ಭಾವ ಇಲ್ಲದೆ ನಾವೆಲ್ಲರೂ ಕೂಡ ಪರಮಾತ್ಮನ ಮಕ್ಕಳು ಎಂಬತಕ್ಕಂಥ ಒಂದು ವಿಶಾಲವಾಗಿರ್ತಕ್ಕಂಥ ಭಾವದಿಂದ ಬದುಕಬೇಕು ಅನ್ನೋ ಕಾರಣಕ್ಕಾಗಿ ಅಲ್ಲಿ ಸಮಾನತೆಯ ತತ್ವವನ್ನು ಜಾರಿಯಲ್ಲಿ ತಂದರು ಬಸವಾದಿ ಶಿವಶರಣರು. ಹೀಗೆ ಪ್ರತಿಯೊಬ್ಬರೂ ಕೂಡ ಕಾಯಕವನ್ನ ಮಾಡ್ತಾ, ದಾಸೋಹವನ್ನ ಮಾಡ್ತಾ, ಯಾವುದೇ ರೀತಿಯ ಭೇದ ಭಾವವನ್ನು ಮಾಡದೆ ಅತ್ಯಂತ ಪ್ರೀತಿಯಿಂದ ಬದುಕ್ತಾ ಇರತಕ್ಕಂಥ ಪವಿತ್ರ ಕ್ಷೇತ್ರ ಅದು ಬಸವಣ್ಣನ ಕಲ್ಯಾಣ. ಒಂದು ದಿವಸ ಏನಾಗ್ಯದ ಅಂತಂದ್ರ, ಕಲ್ಯಾಣದೊಳಗ ಒಬ್ಬ ಕಳ್ಳ ನೋಡ್ರಿ, ಇವತ್ತು ಹೆಚ್ಚಿಗೆ ಎಲ್ಲಿ ಶ್ರೀಮಂತಿಕೆ ಅದ ಅಂತಂದ್ರೆ ಅಲ್ಲಿ ಒಂದಿಷ್ಟು ಕಳ್ಳರು ಸುಳ್ಳರು ಇದ್ದೇ ಇರೋರು, ಇಲ್ಲ ಅಂತಲ್ಲ.
ಪ್ರತಿಯೊಬ್ಬರು ಕೂಡ ದುಡಿತಿದ್ರು, ಪ್ರತಿಯೊಬ್ಬರು ಕೂಡ ದಾಸೋಹ ಮಾಡ್ತಿದ್ರು. ಮತ್ತು ಯಾವ ವ್ಯಕ್ತಿ ದುಡಿತಾನ ಆ ವ್ಯಕ್ತಿಯ ಮನೆಯೊಳಗ ಲಕ್ಷ್ಮಿ ಕಾಲು ಮುರ್ಕೊಂಡು ಬೀಳ್ತಾಳ, ಸಂಪತ್ತು ಅನ್ನೋದು ಕಾಲು ಮುರ್ಕೊಂಡು ಬೀಳ್ತಾಳ. ಹೀಗಾಗಿ ಸಿರಿ ಸಂಪತ್ತಿನಿಂದ ತುಳುಕ್ತಿತ್ತು ಬಸವಣ್ಣನ ಕಲ್ಯಾಣ. ಆ ಕಲ್ಯಾಣದೊಳಗ ಒಬ್ಬ ಪ್ರಸಿದ್ಧ ಕಳ್ಳ ಇದ್ದ, ಭದ್ರ ಅಂತ ಆತನ ಹೆಸರು. ಆ ಭದ್ರನ ಹೆಂಡತಿ ನೀರು ತರಬೇಕು ಅಂತ ತಿಳ್ಕೊಂಡು ಬಾವಿಗೆ ಬಂದಿರತಕ್ಕಂಥ ಸಂದರ್ಭ. ಬಾವಿ ಪಕ್ಕದೊಳಗ ಮುಖ್ಯವಾಗಿರ್ತಕ್ಕಂಥ ರಸ್ತೆ ಇತ್ತು. ಇವರು ನೀರು ಸೇದತಕ್ಕಂಥ ಸಮಯದೊಳಗ ಅಲ್ಲಿ ಇರ್ತಕ್ಕಂಥ ಇನ್ನೂ ಹೆಣ್ಮಕ್ಳಂತಾರ, ಅವರು ಬಂದ್ರು, ಅವನವ್ರು ಬಂದ್ರು, ನೀಲಾಂಬಿಕ ತಾಯಿಯವರು ಬಂದ್ರು, ಎಲ್ಲರೂ ಶರಣು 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 ಅಂತ ತಿಳ್ಕೊಂಡು ನೀಲಾಂಬಿಕ ತಾಯಿಯವರಿಗೆ ಶರಣು ಹೇಳಾಕತ್ತಿದ್ರು, ನಮಸ್ಕಾರ ಹೇಳಾಕತ್ತಿದ್ರು. ಹೊಸದಾಗಿ ಬಂದಿರತಕ್ಕಂಥ ಈ ಕಳ್ಳನ ಹೆಂಡತಿ ಎಲ್ಲರೂ ನಮಸ್ಕಾರ ಮಾಡೋದನ್ನು ನೋಡಿ ತಾನೂ ಕೂಡ ನೀಲಾಂಬಿಕಾ ತಾಯಿಯವರಿಗೆ ನಮಸ್ಕಾರ ಮಾಡಿದ್ರು. ನಮಸ್ಕಾರ ಮಾಡುವಾಗ ಏನಾತು ಅಂತಂದ್ರ, ಆ ಕಳ್ಳನ ಹೆಂಡತಿಯ ಕಣ್ಣ ಎಲ್ಲಿ ಬಿತ್ತು ಅಂತಂದ್ರ ಆ ನೀಲಾಂಬಿಕೆ ಕಿವಿಯಲ್ಲಿ ಹಾಕಿಕೊಂಡಿರ್ತಕ್ಕಂಥ ಆ ಕಿವಿ ಓಲೆಗಳ ಮ್ಯಾಲ. ಕಿವ್ಯಾಗ ಹಾಕೊಳ್ತಾರಲ್ಲವ, ಇದಕ್ಕೇನಂತೀರಿ ನೀವು? ಕಿವಿ ಓಲೆ ಅಂತ ಕರೀತಾರೆ ನಮ್ಮ ಭಾಗದೊಳಗೆ. ಈ ಕಡೆ ಏನಂತೀರಿ? ಬೆಂಡೋಲಿ. ಬೆಂಡೋಲಿ, ಮುತ್ತಿನ ಬೆಂಡೋಲಿ ಇರ್ತಾವ, ಸಣ್ಣ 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 ಮುತ್ತಿಂದು ಬೆಂಡೋಲೆ ಇರ್ತಾವ. ಯಾರ ಕಿವಿಯೊಳಗ? ಬಸವಣ್ಣನ ಧರ್ಮಪತ್ನಿಯಾಗಿರ್ತಕ್ಕಂಥ ನೀಲಾಂಬಿಕೆಯ ಕಿವಿಯೊಳಗ ಮುತ್ತಿನ ಬೆಂಡೋಲೆಗಳಿರ್ತಾವ. ಈ ಕಳ್ಳನ ಹೆಂಡತಿ ಆ ಬೆಂಡೋಲೆಗಳನ್ನು ನೋಡಿ ಮನಸ್ಸಿನಾಗ ಅಂತಾಳ, ಎಟ್ಟು ಚಂದದವ ಇವು, ಎಟ್ಟು ಚಂದದವ. ಇಂಥ ಚಂದ ಇರ್ತಕ್ಕಂಥ ಆ ಬೆಂಡೋಲೆಗಳು ನನ್ನ ಕಿವ್ಯಾಗ ನಾ ಹಾಕೊಂಡೆ ಅಂತಂದ್ರೆ ನಾ ಎಷ್ಟು ಚಂದ ಕಾಣಕ್ಕಿಲ್ಲ. ಸಾಮಾನ್ಯವಾಗಿ ಎಲ್ಲರಿಗೂ ಆಭರಣದ ಹುಚ್ಚಿರ್ತದೇನಿಲ್ರಿ ಅಪ್ಪ? ಇರ್ತದೇನಿಲ್ರಿ? ನನ್ನ ತಾಯಂದ್ರು ಮೂಗ್ನಾಗ ನತ್ತಿರ್ಬೇಕು, ಕಿವ್ಯಾಗ ಓಲೆಗಳಿರ್ಬೇಕು, ಕೊರಳಾಗ ಸರ ಇರ್ಬೇಕು, ಕೈಯೊಳಗ ಏನು ಅಂತೀರಲ್ರಿ ಅದಕ್ಕೆ? ಪಾಟ್ಲಿ, ಬಿಲ್ವಾರ, ಪಾಟ್ಲಿ. ನಮ್ಗೇನು ಗೊತ್ತಾಗಲ್ರಿ ಅವು ಸನ್ಯಾಸಿಗಳು ನಮಗೇನು. ಯಾವಾಗ ಕಿವ್ಯಾಗಿರ್ತಕ್ಕಂಥ ಆ ಬೆಂಡೋಲೆ ನೋಡಿದಳು, ಮನೆಗೆ ಬಂದಳು ಸೀದಾ. ಸಾಯಂಕಾಲ 5 ಆತು, 6 ಆತು, 7 ಆತು, 8 ಗಂಟೆ ಆತು.
ಗಂಡ ಮನೆಗೆ ಬಂದ, ಹೊಟ್ಟಿ ಹಸ್ದದ, ಕಳತನ ಮಾಡಕ್ ಹೋಗ್ಬೇಕು, ಮೊದಲು ಏನು ಇದ್ದಿದ್ದು ಕೊಡು ಅಂದ. ಕೊಡುದಿಲ್ಲ ಅಂದಳಕ್ಕೆ. ಯಾಕಂತ ಕೇಳ್ದ. ಇಲ್ಲ, ಇವತ್ತು ನಾ ನೀರಿಗೆ ಅಂತ ಹೋಗಿದ್ದೆ, ಬಸವಣ್ಣನ ಧರ್ಮಪತ್ನಿ ನೀಲಾಂಬಿಕೆ ಬಂದಳು, ಅವಳು ಕಿವ್ಯಾಗ ಇರತಕ್ಕಂಥ ಆ ಮುತ್ತಿನ ಬೆಂಡೋಲೆಗಳು ಅಬ್ಬಬ್ಬ ಅಬ್ಬಬ್ಬ ಹಂಗ ಆಕಾಶದೊಳಗ ನಕ್ಷತ್ರ ಹೊಳಗದಂಗ ಹೊಳಿತಿದ್ದು. ಎಲ್ಲಿ ತನಕ ಆ ಬೆಂಡೋಲೆಗಳನ್ನ ನೀ ಕದ್ದು ತಂದು ನನಗೆ ಕೊಡೋದಿಲ್ಲ, ಅಲ್ಲಿ ತನಕ ನಿನಗೆ ಮನ್ಯಾಗ ಊಟನ ಕೊಡೋದಿಲ್ಲ ಅಂದಳಕ್ಕೆ. ಹೆಂಗಿದ್ದಳು ನೋಡ್ರಿ, ಕದ್ದು ತರು ತನಕ ಊಟನ ಕೊಡೋದಿಲ್ಲ. ಏ ಇಲ್ಲ, ಹೆಂಗಾರ ಮಾಡು ಕೊಡು, ಹೊಟ್ಟೆ ಭಾಳ ಹಸ್ತದ. ಇಲ್ಲ, ನೀವು ತರು ತನಕ ಊಟನ ಕೊಡೋದಿಲ್ಲ. ಮತ್ತಿನ್ನ ಮುಗಿದ್ ಹೋತಲ್ರಿ ಹೆಂಡತಿ ಆದ ಬಳಕ. ಹೆಂಡತಿ ನುಡಿದಳಂದ್ರೆ ಮುಗಿದ್ ಹೋತ್. ಆಯ್ತು ಅಂತ ತಿಳ್ಕೊಂಡು ವಿಚಾರ ಮಾಡ್ದ ಮಾಡ್ದ ಮಾಡ್ದ, ರಾತ್ರಿ ಎಲ್ಲ ವಿಚಾರ ಮಾಡ್ದ.